ಇನ್ನಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ರಿಪೋರ್ಟರ್ ಅರುಣ್, ನೇರ ಸಂಪರ್ಕದಲ್ಲಿದ್ದಾರೆ ಡೆಸ್ಕ್ ಇಂದ. ಅರುಣ್, ಈಗ ನಟ ದರ್ಶನ್ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ನಡಿಬಹುದು ಇವತ್ತು ವಿಚಾರಣೆ? ಎಸ್ ಅರುಣ್. ಎಸ್, ಇವತ್ತು ನಟ ದರ್ಶನ್ ಭವಿಷ್ಯ ನಿರ್ಧಾರ ಆಗುತ್ತೆ. ಎಸ್, ಮತ್ತೆ ನೇರ ಸಂಪರ್ಕದಲ್ಲಿದ್ದಾರೆ ಅರುಣ್. ಅರುಣ್, ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಆಗಬಹುದು ಇವತ್ತು? ನಟ ದರ್ಶನ್ಗೆ ಬೇಲ್ ಸಿಗಬಹುದಾ? ಯಾವ ರೀತಿಯ ವಾದ ವಿವಾದಗಳು ಆಗಬಹುದು ಇವತ್ತು ಕೋರ್ಟ್ ಅಲ್ಲಿ ಅಂತ?
ಪ್ರಮೋದ್, ಏನಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ದರ್ಶನ್ ಅವರೇನು ಹೈಕೋರ್ಟ್ನಿಂದ ಜಾಮೀನನ್ನು ಪಡ್ಕೊಂಡಿದ್ರು. ಕಳೆದ ಡಿಸೆಂಬರ್ನಲ್ಲಿ ಬೆನ್ನು ನೋವಿನಿಂದ ಮಧ್ಯಂತರ ಜಾಮೀನನ್ನು ಕರ್ನಾಟಕ ಹೈಕೋರ್ಟ್ ಅವರಿಗೆ ನೀಡಿತ್ತು. ಆ ನಂತರ ದರ್ಶನ್ ಅವರು ಸಹ ಎಲ್ಲೂ ಸಹ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಂಡಿದ್ದಿಲ್ಲ. ಮತ್ತೆ ಈ ಬಗ್ಗೆನೂ ಸಹ ರಾಜ್ಯ ಸರ್ಕಾರ ಒಂದು ಸುಪ್ರೀಂ ಕೋರ್ಟ್ಗೆ ಸ್ಪೆಷಲ್ ಲೀವ್ ಪಿಟಿಷನ್ ಅನ್ನ ಹಾಕಿತ್ತು. ಅಂದ್ರೆ ದರ್ಶನ್ ಅವರ ಜಾಮೀನನ್ನ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ಗೆ ಒಂದು ಕಳೆದ ಜನವರಿಯಲ್ಲಿ ಒಂದು ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಆ ಒಂದು ಮೇಲ್ಮನವಿ ಅರ್ಜಿ ವಿಚಾರಣೆ ಇವತ್ತು ಒಂದು ಅಂತಿಮ ಒಂದು ಆದೇಶಕ್ಕೆ ಬಂದು ಕಾದಿರುವಂಥದ್ದು. ಇವತ್ತು ಏನು ನ್ಯಾಯಮೂರ್ತಿ ಪ್ರದೀಪ್ ವಾಲಾ ಅವರ ನ್ಯಾಯಪೀಠದಲ್ಲಿ ಒಂದು ಅರ್ಜಿ ವಿಚಾರಣೆ ನಡೆಯುತ್ತೆ. ಯಾಕಂದ್ರೆ ಕಳೆದ ವಾರ ನಡೆದಂಥ ಸಂದರ್ಭದಲ್ಲಿ ಒಂದು ಸುಪ್ರೀಂ ಕೋರ್ಟ್ ಸಹ ಒಂದು ಕಪಿಲ್ ಸಿಬಾಲ್ ಅವರಿಗೆ ಕೇಳಿತ್ತು. ಕಪಿಲ್ ಸಿಬಾಲ್ ಅವರು ದರ್ಶನ್ ಪರವಾಗಿ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ವಾದವನ್ನ ಮಂಡನೆ ಮಾಡ್ತಾ ಇರುವಂತಹ ವಕೀಲರು. ಸೊ ನಿಮ್ಮ ಅಂದ್ರೆ ಕರ್ನಾಟಕ ರಾಜ್ಯ ಹೈಕೋರ್ಟ್ ಕೊಟ್ಟಂತಹ ತೀರ್ಪನ್ನ ನೀವು ಪ್ರಶ್ನೆ ಅಂದ್ರೆ ನೋಡಿದ್ದೀರಾ, ಯಾವ ರೀತಿ ಒಂದು ಆದೇಶವನ್ನ ಮಾಡಿದೆ. ಜೊತೆಗೆ ಏನಂದ್ರೆ ಕರ್ನಾಟಕ ಹೈಕೋರ್ಟ್ ಯಾವುದೇ ರೀತಿಯಾದಂತಹ ಒಂದು ವಿವೇಚನೆಯನ್ನ ಬಳಸಿಲ್ಲ ಅಂತ ಮಾತುಗಳನ್ನು ಸಹ ಆಡಿತ್ತು. ಮತ್ತೆ ಕಪಿಲ್ ಸಿಬಲ್ ಅವರಿಗೆ ಸಹ ಸೂಚನೆಯನ್ನು ಕೊಟ್ಟಿತ್ತು, ನಾವು ಇವತ್ತು ಜುಲೈ 22ರಂದು ಏನು ಅರ್ಜಿಯನ್ನ ವಿಚಾರಣೆ ಮಾಡ್ತೀವಿ, ಆ ಒಂದು ಸಂದರ್ಭದಲ್ಲಿ ನೀವು ಒಂದು ಸ್ಪಷ್ಟವಾದ ಒಂದು ಮಾಹಿತಿಯನ್ನ ಕೋರ್ಟ್ಗೆ ಕೊಡಬೇಕು, ಯಾಕೆ ನಾವು ಜಾಮೀನನ್ನು ರದ್ದು ಮಾಡಬಾರ್ದು ಅನ್ನೋ ನಿಟ್ಟಲ್ಲಿ ನಾವು ಒಂದು ಪ್ರಶ್ನೆಯನ್ನ ಮಾಡಿರ್ತೀವಿ. ಮತ್ತೆ ಹೈಕೋರ್ಟ್ ಕೊಟ್ಟಂತಹ ಏನು ಕೆಲವೊಂದು ತೀರ್ಪುಗಳೇನಿದೆ ಮತ್ತೆ ಆದೇಶ ಏನಿದೆ, ಸೊ ಅದು ನಮಗೆ ಯಾವುದೇ ರೀತಿಯಾದಂತಹ ಒಂದು ಸಮರ್ಪಕವಾಗಿ ಕಾಣಿಸ್ತಾ ಇಲ್ಲ ಅಂತಲೂ ಸಹ ಹೇಳಿತ್ತು. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ಸಹ ಒಂದು ಈಗಾಗಲೇ ರಾಜ್ಯ ಸರ್ಕಾರದ ಪರವಾಗಿ ಏನು ಲೂತ್ರಾ ಅವರು ಸಹ ಒಂದು ವಾದ ಮಂಡನೆಯನ್ನ ಮುಗಿಸಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ದರ್ಶನ್ ಬೇಲ್ ಏನು ಅಂದ್ರೆ ಕರ್ನಾಟಕ ಹೈಕೋರ್ಟ್ ಬೇಲ್ ಕೊಟ್ಟಂತ ಸಂದರ್ಭದಿಂದ ಇಲ್ಲಿವರೆಗೂ ಸಹ ಅವರು ಏನು ಹೊರಗಡೆ ಇದ್ದಂಥ ಸಂದರ್ಭದಲ್ಲಿರ್ಬೋದು, ಮತ್ತೆ ಅವರು ಮೆಡಿಕಲ್ ಸರ್ಟಿಫಿಕೇಟ್ಸ್ ಇರ್ಬೋದು, ಮತ್ತೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂತಿರುವಂಥದ್ದು. ಸೊ ಎಲ್ಲವ ದಾಖಲೆಗಳನ್ನು ಸಹ ಸುಪ್ರೀಂ ಕೋರ್ಟ್ಗೆ ಕರ್ನಾಟಕ ರಾಜ್ಯದ ಪರವಾಗಿ ಏನು ವಕೀಲರು ಸಹ ಕೊಟ್ಟಿರುವಂಥದ್ದು. ಆ ಒಂದು ದಾಖಲೆಗಳನ್ನು ಸಹ ಸುಪ್ರೀಂ ಕೋರ್ಟ್ ಸಹ ಒಪ್ಪಿಕೊಂಡಿದೆ. ಅಂದ್ರೆ ಕರ್ನಾಟಕ ರಾಜ್ಯದ ಪೊಲೀಸರು ಮತ್ತೆ ಏನು ರಾಜ್ಯ ಸರ್ಕಾರ ಕೊಟ್ಟಂತಹ ಏನು ದಾಖಲೆಗಳೇನಿದೆ ದರ್ಶನ್ ವಿರುದ್ಧವಾಗಿ, ಆ ಎಲ್ಲ ದಾಖಲೆಗಳನ್ನು ಸಹ ಪರಿಶೀಲನೆ ಮಾಡಿದೆ. ಸೊ ಪರಿಶೀಲನೆ ಮಾಡಿ ಇದರಲ್ಲಿ ಒಂದು ರೀತಿ ಹೈಕೋರ್ಟ್ ಸಹ ಒಂದು ಎಲ್ಲ ಕಡೆ ವಿವೇಚನೆಯನ್ನ ಬಳಸಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬಂದಿರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಅಂತಿಮವಾಗಿ ಒಂದು ಏನು ಕಪಿಲ್ ಸಿಬಲ್ ಅವರು ಒಂದು ದರ್ಶನ್ ಪರವಾಗಿ ಒಂದು ವಾದವನ್ನ ಮಾಡ್ತಾರೆ. ಈ ವೇಳೆ ಒಂದು ವೇಳೆ ಏನಾದರೂ ಸುಪ್ರೀಂ ಕೋರ್ಟ್ ಒಂದು ರದ್ದಾದರೆ ಒಂದು ಎಲ್ಲ ಆರೋಪಿಗಳು ಮತ್ತೆ ಜೈಲಿಗೆ ಹೋಗ್ಬೇಕಾಗುತ್ತೆ. ಮತ್ತೆ ಅವರು ಪುನಃ ಏನು ಲೋಯರ್ ಕೋರ್ಟ್ನಿಂದ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸ್ಕೊಂಡು ಬರಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ನಾವು ನೋಡ್ಬೋದು, ಸುಪ್ರೀಂ ಕೋರ್ಟ್ ಒಂದು ಪ್ರಕರಣದಲ್ಲಿ ವಿನಯ್ ಕುಲಕರ್ಣಿ ಅವರ ಪ್ರಕರಣದಲ್ಲಿ ಸಹ ಇದೇ ರೀತಿ ಆಗಿತ್ತು. ಅವರು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಾರೆ ಅಂತ ಹೇಳ್ಬಿಟ್ಟು CBI ಸಹ ಒಂದು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿತ್ತು. ಸೊ ಆ ಹಿನ್ನೆಲೆಯಲ್ಲಿ ಒಂದು ವಾರದ ಒಳಗೆ ಏನು ವಿನಯ್ ಕುಲಕರ್ಣಿ ಅವರು ಒಂದು ನ್ಯಾಯಾಧೀಶರ ಮುಂದೆ ಸರೆಂಡರ್ ಆಗಬೇಕು ಅಂತ ಹೇಳಿತ್ತು. ಅದರಂತೆ ಅವರು ಸಹ ಸರೆಂಡರ್ ಆಗಿ ಇದೀಗ ಒಂದು ಜೈಲಿನಲ್ಲಿ ಇರುವಂಥದ್ದು. ಇಲ್ಲೂ ಸಹ ಇದೇ ರೀತಿ ಏನಾದರೂ ಸುಪ್ರೀಂ ಕೋರ್ಟ್ ಒಂದು ರೀತಿ ತೀರ್ಪನ್ನು ಕೊಟ್ಟರೆ ದರ್ಶನ್ ಅಂಡ್ ಗ್ಯಾಂಗ್ ಏನಿದೆ, ಸೊ ಎಲ್ಲರೂ ಸಹ ಬಂದು ಒಂದು ನ್ಯಾಯಾಧೀಶರ ಮುಂದೆ ಸರೆಂಡರ್ ಆಗಬೇಕು. ಯಾಕಂದ್ರೆ ಈಗಾಗಲೇ ದರ್ಶನ್ ಅವರು ಒಂದು ಲೋಯರ್ ಕೋರ್ಟ್ನ ಆರ್ಡರ್ ಅನ್ನ ಪಡ್ಕೊಂಡು ಅವರು ವಿದೇಶದಲ್ಲಿ ಒಂದು ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಇರುವಂಥದ್ದು ಪ್ರಮೋದ್. ಸೊ ಹಾಗಾಗಿ ಒಂದು ವೇಳೆ ಇವತ್ತು ಏನಾದರೂ ದರ್ಶನ್ ಅವರ ಜಾಮೀನು ರದ್ದಾದ್ರೆ ಅವರು ಕೂಡಲೇ ಏನು ವಿದೇಶದಿಂದ ವಾಪಸ್ ಆಗಬೇಕಾಗುತ್ತೆ. ಬಂದು ಸ್ಥಳೀಯ ನ್ಯಾಯಾಧೀಶರು ಯಾರಿರ್ತಾರೆ, ಸೊ ಅವರ ಮುಂದೆ ಸರೆಂಡರ್ ಆಗಬೇಕಾಗುತ್ತೆ. ಆ ಸರೆಂಡರ್ ಆದ ನಂತರ ನ್ಯಾಯಾಧೀಶರು ಅವರನ್ನ ಮತ್ತೆ ಜೈಲಿಗೆ ಕಳಿಸುವಂತ ಸಾಧ್ಯತೆ ಇದೆ. ಒಂದು ವೇಳೆ ಪರಪ್ಪನಗರ ಜೈಲಿಗೆ ಕಳಿಸಬಹುದು ಅಥವಾ ಮತ್ತೆ ಬಳ್ಳಾರಿ ಜೈಲಿಗೂ ಸಹ ಕಳಿಸುವ ಸಾಧ್ಯತೆ ಇರುವಂತದ್ದು ಪ್ರಮೋದ್.
Thank you ನಿಮ್ಮದ ಮಾಹಿತಿಗಾಗಿ ಅರುಣ್.